ಎಲ್ಲರಿಗೂ ನಮಸ್ಕಾರ. ಕಾನೂನು ಅಂತ ಹೇಳಿದರೆ ಅದೇನು ತುರ್ಕಿ ಕಡ್ಡೆನಾ? ಪೊಲೀಸ್ ಸ್ಟೇಷನ್ ಅಂತ ಹೇಳಿದರೆ ಬೆನ್ನು ತುರಿಸ್ತಾರಲ್ಲ, ಬೆನ್ನು ತುರಿಸುವಂಥ ಕಡ್ಡಿ ಇರ್ತವೆ. ಈ ಹಳ್ಳಿಗಳಲ್ಲಿ, ಹಳೆ ಇದರಲ್ಲೆಲ್ಲ, ಮಲೆನಾಡಲ್ಲೆಲ್ಲ ನೋಡಿದ್ದೀನಿ. ಬೆನ್ನು ಕೆರಿಬೇಕಂತ ಹೇಳಿದ್ರೆ ಒಂದಿಷ್ಟು ಉದ್ದೊಂದು ತುರ್ಕೆದ್ದು ಅದ್ರ ಸಲುವಾಗಿನೇ ಒಂದು ಕೋಲು ಮಾಡಿರ್ತಾರೆ, ಮುಂದೆ ಚೂಪ್ ಇರ್ತದೆ. ಕೆರಿಬೇಕಂದ್ರೆ ಅದನ್ನು ಎಲ್ಲಿ ಕೆರಿತದೆ ಅಲ್ಲಿಷ್ಟೇ ಕೆರೆಸ್ಕೊಂಡು ಇಟ್ಬಿಡೋದು. ನನಗನ್ನಿಸ್ತಾ ಇದೆ, ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ನು, ಕೋರ್ಟು, ಕಚೇರಿ ನಡ್ಕೊಳ್ತಾ ಇರೋ ರೀತಿ ನೋಡಿದರೆ ಇದೆಲ್ಲವೂ ಕೂಡ ಈ ಪ್ರಭಾವಿ ನಕಲಿ ದೇವಮಾನವನ ಕೈಯಲ್ಲಿ ಇರುವಂತಹ ತುರ್ಕೆ ಕಡ್ಡಿ ಅಂತ ನಮಗನ್ನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ನೀವೆಲ್ಲರೂ ಕೂಡ ಗಮನಿಸಿರ್ಬಹುದು, ರಾಜ್ಯದ ಜನ ಎಲ್ಲ ಗಮನಿಸಿದ್ದಾರೆ. ಬಳ್ಳಾರಿ ಕೌಲ್ ಬಜಾರ್ ಪೊಲೀಸ್ ಸ್ಟೇಷನ್ನಲ್ಲಿ ಸಮೀರ್ ವಿರುದ್ಧ ಸಮೀರ್ ಮಾಡಿದಂಥ ವಿಡಿಯೋ ಅದು ಸಾಮಾಜಿಕ ಏನೋ ದಂಗೆಯನ್ನು ಸೃಷ್ಟಿ ಮಾಡ್ತದೆ, ಕೋಮು ಗಲಭೆಯನ್ನು ಸೃಷ್ಟಿ ಮಾಡ್ತದೆ, ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತಾ ಇದೆ ಅಂತ ಪೊಲೀಸರು ಕಲ್ಪನೆಯನ್ನ ಮಾಡಿಕೊಂಡು ಸಮೀರ್ ವಿರುದ್ಧ FIR ಅನ್ನ ದಾಖಲೆ ಮಾಡಿಕೊಂಡ್ರು ಕೌಲ್ ಬಜಾರ್ ಪೊಲೀಸ್ ಸ್ಟೇಷನ್ ಅವರು. ಒಂದು ವರ್ಷದ ಹಿಂದೆ ನಾನು ಧರ್ಮಸ್ಥಳ ಆ ಅಂಗಳದಲ್ಲಿ ಕೊಲೆಯಾದಂಥವ್ರು ಎಲ್ಲರೂ ಕೂಡ ಹಿಂದೂ ಹೆಣ್ಣು ಮಕ್ಕಳೇ. ಕೊಲೆ ಮಾಡಿದಂತಹ ಆರೋಪ ಇರುವುದು ಧೀರಜ್ ಜೈನ್, ಮಲ್ಲಿಕ್ ಜೈನ್, ಉದಯ್ ಜೈನ್ ಅನ್ನುವಂತಹ ವ್ಯಕ್ತಿಗಳ ಮೇಲೆ ಆರೋಪ ಇದೆ ಅಂತ ಹೇಳಿದ್ದಕ್ಕೆ ನನ್ನ ಮೇಲೆ ಜೈನ ಧರ್ಮಕ್ಕೆ ಅಪಮಾನ ಮಾಡ್ತಾ ಇದ್ದಾರೆ ಗಿರೀಶ್ ಮಟ್ಟಣ್ಣವರ್, ಕೋಮು ಗಲಭೆಯನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ, ಸಾಮಾಜಿಕ ಗಲಭೆಯನ್ನ, ಆನಂತರ ಕಾನೂನು ಸುವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇದ್ದಾರೆ ಅಂತೇಳಿ ನನ್ನ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದರು, FIR ಮಾಡಿದರು. 3 ತಿಂಗಳಿನ ಹಿಂದೆ ಸಾಮಾಜಿಕ ಜಾಲತಾಣದಲ್ಲಿ ಬಾಹುಬಲಿ ವಿಗ್ರಹ ಏನಿದೆ, ಎಲ್ಲರೂ ಕೂಡ ಪೂಜಿಸುವಂತಹ ಭಗವಾನ್ ಬಾಹುಬಲಿ ವಿಗ್ರಹದ ಮೇಲೆ ಆ ಮುಖಕ್ಕೆ ನಕಲಿ ದೇವಮಾನವನ ಒಂದು ಫೋಟೋ ಇಟ್ಟು ಹರಿದಾಡಿದ್ದಕ್ಕೆ ನಾರಾವಿಯ ವಿಜಯ ಅಂತ ಒಬ್ಬ ಸೌಜನ್ಯ ಹೋರಾಟಗಾರ್ತಿಯ ಮೇಲೆ FIRನೇ ಮಾಡಿದರು, ಕೇಸ್ ರಿಜಿಸ್ಟರ್ ಮಾಡಿಬಿಟ್ರು. ಆದರೆ ಈ ಸೌಜನ್ಯ ಹೋರಾಟ ಇವತ್ತು ನಡಿಬೇಕಿದ್ದಂಥ ಸೌಜನ್ಯ ಹೋರಾಟ ನ್ಯಾಯ ಯಾತ್ರೆಯನ್ನ ತಪ್ಪಿಸೋದಕ್ಕೆ ಕೋರ್ಟ್ನಲ್ಲಿ ಒಂದು ಕೋರ್ಟಲ್ಲಿ ಅರ್ಜಿ ಹಾಕ್ತಾನೆ. ಏನಂತ ಹೇಳಿದ್ರೆ, ಒಂದಿಷ್ಟು ಜನ ಮಾತಾಡ್ಕೊಳ್ತಾ ಇದ್ದಾರೆ, ವಾಟ್ಸಪ್ಪಲ್ಲಿ ಚಾಟಿಂಗ್ ಮಾಡಿದ್ದಾರೆ. ಅದರಲ್ಲಿ ಏನು ಹೇಳ್ತಾರಂತ, ಏನು ಕಂಡು ಬರ್ತದೆ ಅಂತ ಹೇಳಿದ್ರೆ, ಸಂಭಾಷಣೆಯಲ್ಲಿ ಅವ್ರು ಹೇಳೋದು, ದೇವಸ್ಥಾನಕ್ಕೆ ಕಲ್ಲು ಹೊಡೆಯಬೇಕು, ದೇವಸ್ಥಾನಕ್ಕೆ ನುಗ್ಗಬೇಕು ಅಂತ ಯಾರೋ ಒಂದಿಷ್ಟು ಜನ ಸಂಭಾಷಣೆ ಮಾಡಿಕೊಂಡಿದ್ದು ವಾಟ್ಸಪ್ ಚಾಟ್ನಲ್ಲಿ ಅವ್ರ ಗಮನಕ್ಕೆ ಬಂದಿದೆಯಂತೆ.
ಇಲ್ಲಿ ನಾವು ಕೇಳ್ತಾ ಇರೋದು ಹಾಗಿದ್ರೆ, ಅವನು ಯಾವನು ಚಾಟ್ ಮಾಡಿದನಲ್ಲ, ಸಂಭಾಷಣೆ ಮಾಡಿದನಲ್ಲ, ಅರೆಸ್ಟ್ ಮಾಡಬೇಕೋ ಬೇಡವೋ? ಅದು ತಪ್ಪು ಹೌದೋ ಅಲ್ವೋ? ಬರೀ ತಪ್ಪಲ್ಲ, ಅದು ಪವಿತ್ರ ಹಿಂದೂ ದೇವಸ್ಥಾನಕ್ಕೆ ನುಗ್ಗಬೇಕು ಅಂತ ಹೇಳೋದು, ಕಲ್ಲು ತೂರಾಟ ಮಾಡಬೇಕಂತ ಹೇಳೋದು ಅಪರಾಧ ಹೌದೋ ಅಲ್ವೋ? ಆ ರೀತಿ ಸಂಭಾಷಣೆ ಮಾಡಿದವ್ರನ್ನ ಅರೆಸ್ಟ್ ಮಾಡಬೇಕೋ ಬೇಡವೋ? ಅವರನ್ನ ಅರೆಸ್ಟ್ ಮಾಡಬೇಕು, ಬಂಧಿಸಬೇಕು ಅಂತ ಹೇಳಿ ನಿನ್ನೆ ನಮ್ಮ ಸೌಜನ್ಯ ಹೋರಾಟಗಾರರು ನಮ್ಮ ಜಯಂತ್ ಟಿ ಅವರ ನೇತೃತ್ವದಲ್ಲಿ ಪೊಲೀಸ್ ಠಾಣೆಗೆ ದೂರು ಕೊಡೋದಕ್ಕೆ ಹೋಗಿತ್ತು. FIR ಮಾಡಿ ಅಂತ ಹೇಳಿದ್ರೆ, ಯಾಕಂದ್ರೆ ಈ ಉದಾಹರಣೆ ಇದೆ ಅಲ್ಲ, ಕೌಲ್ ಬೋಜರ್ನಲ್ಲಿ ಸ್ವಯಂ ಪ್ರೇರಿತವಾಗಿ ಮಾಡಿಬಿಟ್ಟಿದ್ದಾರೆ. ಸಮೀರಿನ ಒಂದೇ ಒಂದು ವಿಡಿಯೋದಲ್ಲಿ ಒಂದೇ ಒಂದು ಮಾತು, ದೇವಸ್ಥಾನಕ್ಕೆ ಅಪಚಾರದ ಒಂದೇ ಒಂದು ಮಾತು ಕೂಡ ಇಲ್ಲ. ಬರೀ ಸೌಜನ್ಯಾಳ ನ್ಯಾಯಕ್ಕೋಸ್ಕರ ಇರುವಂತಹ ಮಾತಿಗೆ ಸ್ವಯಂ ಪ್ರೇರಿತವಾಗಿ ಕೌಲ್ ಬಜಾರ್ನವ್ರು ಮಾಡ್ಕೊಂಡ್ಬಿಟ್ರಲ್ಲ. ಮತ್ ಇವರು ಕೂಡ ನೀವು ಕೇಸ್ ರಿಜಿಸ್ಟರ್ ಮಾಡಿದ್ದು ದೂರು ಕೊಟ್ಟರು ಕೂಡ FIR ಮಾಡಲಿಲ್ಲ, ನಿನ್ನೆ ಮಾಡಲಿಲ್ಲ. ಅದರ ಬದಲಾಗಿ NCR ಮಾಡಿದ್ದಾರೆ, ನಾನ್ ಕಾಗ್ನೈಸಬಲ್ ರಿಜಿಸ್ಟರ್ ಮಾಡಿ ಕಳಿಸಿದ್ದಾರೆ. ತುರ್ಕೆ ಕಡ್ಡಿನ ಕಾನೂನು ಪೊಲೀಸ್ ಸ್ಟೇಷನ್ ಅಂತ ಹೇಳಿದ್ರೆ, ಅಲ್ಲಿ ಬಳ್ಳಾರಿ ಸಮೀರದ್ದು ವಿಡಿಯೋ ಬಿಟ್ಟಾಗ ಇವ್ರು ತುರಿಸ್ತಾ ಇತ್ತು, ಬೆನ್ನು ತುರಿಯಕ್ ಚಾಲು ಆಯ್ತು. ಅದಕ್ಕೆ FIR ಮಾಡ್ರಿ ಅಂತ ಹೇಳಿದ್ರು ಪೊಲೀಸರಿಗೆ. ದೊಡ್ಡವರಲ್ಲ ಇವರು, ಪ್ರಭಾವಿ ವಿಶ್ವವಿಖ್ಯಾತ ಕುಟುಂಬ. ಸಮೀರ್ನ FIR ನಲ್ಲಿ ಬರೆದಿದ್ದಾರಲ್ಲ ಕೌಲ್ ಬಜಾರ್ ಪೊಲೀಸ್ನವರು, ವಿಶ್ವವಿಖ್ಯಾತ ಕುಟುಂಬ ಅಂತ. ಮತ್ತೆ ಈ ಭಗವಾನ್ ಬಾಹುಬಲಿ ಅವರ ಮೂರ್ತಿಗೆ ನಕಲಿ ದೇವಮಾನವನ ಫೋಟೋ ಹಾಕೊಂಡಿದ್ದಕ್ಕೆ ಜೈನ ಧರ್ಮಕ್ಕೆ ಅಪಮಾನ ಆಯಿತು. ಹೌದು, ಅಪಮಾನ ಅದು, ಹಂಗೆ ಮಾಡಬಾರ್ದು. ಅದು ಜೈನ ಅವ್ರಿಗೆ ಅಪಮಾನ ಆಯಿತು, ಇವ್ರಿಗೆ ಅಪಮಾನ ಆಯಿತು, ಗೊತ್ತಿಲ್ಲ. ಅಪಮಾನ ಅಪಮಾನನೇ. FIR ಮಾಡಿದ್ರು. ಮತ್ತು ಹಿಂದೂ ದೇಗುಲಕ್ಕೆ ಕಲ್ಲು ಎಸಬೇಕು ಅಂತ ಹೇಳಿದವನನ್ನ ಒದ್ದು ಒಳಗಡೆ ಹಾಕಬೇಕೋ ಬೇಡೋ? ಹಿಂದೂ ದೇವಸ್ಥಾನಕ್ಕೆ ಅಪಮಾನ ಹೌದೋ ಅಲ್ವೋ? ಇದಕ್ಕೆ ಉತ್ತರ ಕೊಡಬೇಕಾಗಿರೋದು ಅದೇ ಧರ್ಮಸ್ಥಳದ ಕಾಂಟ್ರಾಕ್ಟರ್, ಅಧಿಕಾರಿ, ನಕಲಿ ದೇವಮಾನವ, 420 ದೇವಮಾನವ ಉತ್ತರ ಕೊಡಲೇಬೇಕು. ಎಷ್ಟು ಸರಿ ನೀವು ಪರಾರಿ ಆಗ್ತೀರಿ? ಪ್ರತಿ ಸರಿ ಎಷ್ಟು ಸರಿ ಬೆತ್ತಲೆ ಆಗ್ತೀರಿ ನೀವು? ದೇವಸ್ಥಾನದ ಮೇಲೆ ಕಲ್ಲು ಹೊಡಿಬೇಕು ಅಂದವನು ಅರೆಸ್ಟ್ ಮಾಡಿ ಅಂತ ಹೇಳಬೇಕಾಗಿದ್ದು ಇದೇ ದೇವಸ್ಥಾನದ ಟ್ರಸ್ಟ್ನವರು, ಇದೇ ದೇವಸ್ಥಾನದ ಕುಟುಂಬದವರು ಹೇಳಬೇಕಾಗಿತ್ತು. ಅದರ ಅವ್ರು ಕಂಪ್ಲೇಂಟ್ ಕೊಡಬೇಕಾಗಿತ್ತು, ಯಾಕೆ ಕೊಟ್ಟಿಲ್ಲ? ಇದರ ಅರ್ಥ ಈ ಕುಟುಂಬದವರೇ ದುಡ್ಡು ಕೊಟ್ಟು, ದುಡ್ಡು ಬಿಸಾಕಿ, ಬಿಸ್ಕೆಟ್ ಬಿಸಾಕಿ, ಈ ರೀತಿ ಸಂಭಾಷಣೆ ಮಾಡಿಸೋದಕ್ಕೆ ಹಚ್ಚಿ ಆ ಸ್ಕ್ರೀನ್ಶಾಟ್ ಅನ್ನು ತಗೊಂಡು ಕೋರ್ಟಿಗೆ ಕೊಟ್ಟು ಕೋರ್ಟಿನ ದಾರಿಯನ್ನ ತಪ್ಪಿಸಿದ್ದಾರೆ. ಅಂದ್ರೆ ಒನ್ಸ್ ಅಗೇನ್ ಹಿಂದೂಗಳಿಗೆ ದೇವಸ್ಥಾನವನ್ನ ತೋರಿಸಿ, ದೇವಸ್ಥಾನವನ್ನ ಮುಂದಿಟ್ಟು ಅದ್ರ ಹಿಂದೆ ಇವರು ಅಡಗಿ ಕುಳಿತಿದ್ದಾರೆ. ಎಷ್ಟು ದಿನ ಅಡ್ಕೊಂಡು ಕುಳ್ಕೊತೀರಿ ನೋಡ್ತೀವಿ ನಾವು.
ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಮೊನ್ನೆ ಬೇಡಿಕೆ ಏನಿತ್ತು ನಮ್ದು? ಈಗ 6ನೇ ತಾರೀಕಿನ ಬೇಡಿಕೆ ಏನಿತ್ತು? ಸೌಜನ್ಯ ಅಕ್ವಿಟಲ್ ಕಮಿಟಿ ಆಗಬೇಕು, ಅಸಹಜ ಸಾವಿನ ಬಗ್ಗೆ ತನಿಖೆ ಆಗಬೇಕು, ನಾರಾಯಣ ಆನೆ ಮಾವುತ ಮತ್ತಿನ್ ಯಾರ್ಯಾರು ಕೊಲೆ ಆಗಿದ್ದಾರೆ ತನಿಖೆ ಆಗಬೇಕು, ಸೌಜನ್ಯಳಿಗೆ ಏನು ಹೆಸರಿನಲ್ಲಿ ಹೆಲ್ಪ್ಲೈನ್ ಆಗಬೇಕು ಅಂತ ಇತ್ತು. ಈಗ ನೆಕ್ಸ್ಟ್ ಈಗ ಮಾಡೇ ಮಾಡ್ತೀವಿ. ಈಗ ಈ 1 ಲಕ್ಷ ಜನ, 2 ಲಕ್ಷ ಜನ ಸೇರೋರಿದ್ರು ಇವತ್ತು. ಮುಂದೆ ಮಾಡಿದಾಗ 10 ಲಕ್ಷ ಜನ ಸೇರ್ತಾರೆ. ಅವಾಗ ಈ ಬೇಡಿಕೆನೂ ಇಡ್ತೀವಿ. ನೀವು ಹೇಳಿದ್ರಲ್ಲ ಜೊಳ್ಳೊಂದು ವಾಟ್ಸಪ್ ಸಂಭಾಷಣೆ ಬೇಕಲ್ಲ, ಅವನು ಯಾರು ಅಂತ. ವಾಟ್ಸಪ್ ಸಂಭಾಷಣೆ ಅಂತ ಹೇಳಿದ್ರೆ 00 ಹೆಸರಿನಲ್ಲಿ ಇರೋದಿಲ್ಲ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಇರ್ತದೆ, ಯಾವನು ಅಂತ ಇರ್ತದೆ, ಅವನು ಗೊತ್ತಾಗಬೇಕು. ಯಾವನೇ ಇರಲಿ ಅವನು, ಯಾವುದೇ ಗ್ರೂಪ್ನಲ್ಲಿರಲಿ ಅವನು, ಅವನನ್ನ ಜನರ ಮುಂದೆ ತರಲೇಬೇಕು. ಜನರ ಮುಂದೆ ಅವನು ಪ್ರದರ್ಶನ ಮಾಡಬೇಕು ಮತ್ತು ಅವನನ್ನ ಒದ್ದು ಒಳಗಡೆ ಹಾಕಿ ಜೈಲಿನಲ್ಲಿ ಕೂಡಿಸ್ಬೇಕು. ಯಾಕಂದ್ರೆ ಹಿಂದೂ ದೇವಸ್ಥಾನ ಅದು. ಆನಂತರ ಕೊಟ್ಟಂತಹ ವ್ಯಕ್ತಿ ಯಾರು? ಧನ್ಕೀರ್ತಿ ಜೈನ್. ಅವನೇ ಹೇಳಿದ್ದು. ಅವನು ಯಾರು? ಇವ್ರ ಜೊತೆಗೇನೆ ಇರೋವನು, ಇವ್ರ ಚಪ್ಪಲಿ ಎಲ್ಲ ತೊಳ್ಕೊಂಡು ಓಡಾಡೋನು ಅವನೇ. ಈ ನಕಲಿ ದೇವಮಾನವನ ಚೇಲಾನು ಅವನೇ. ಮತ್ತು ಅವನು ಗೊತ್ತೇ ಇರ್ತದಲ್ವಾ, ಅವನಿಗೆ ಗೊತ್ತೇ ಇರ್ತದೆ ಯಾರು ಸಂಭಾಷಣೆ ಮಾಡಿದ್ರು ಅಂತ ಹೇಳಿ. ನಂಬರ್ ಹಾಕಯ್ಯ ನೀನು. ಯಾವನು ಹಾಕಿದ್ದು, ಯಾವನು ಚಾಟಿಂಗ್ ಮಾಡಿದ್ದು, ದೇವಸ್ಥಾನಕ್ಕೆ ಕಲ್ಲು ಹೊಡಿಬೇಕಂದವನು, ದೇವಸ್ಥಾನಕ್ಕೆ ನುಗ್ಗಬೇಕಂದವನು, ಅವನು ನಂಬರ್ ಹಾಕಯ್ಯ ನೀನು. ಧನ್ಕೀರ್ತಿ ಜೈನ್ ಅನ್ನುವಂಥ ವ್ಯಕ್ತಿ, ಈ ನಕಲಿ ದೇವಮಾನವನ ಚೇಲ, ಅವನು ಅರ್ಜಿ ಕೊಡ್ತಾನೆ. ಇಬ್ರು ಸಂಭಾಷಣೆ ಮಾಡಿದ್ರು. ಏ ಹಾಕಯ್ಯ, ಹಾಕು ನಂಬರ್, ಯಾರ್ಯಾರು ಸಂಭಾಷಣೆ ಮಾಡಿದ್ದಾರೆ ಹಾಕಕ್ ತಯಾರಿಲ್ಲ. ಪೊಲೀಸರಿಗೆ ಮಾತಾಡಿದ್ರೆ ಇವತ್ತು ಮತ್ತೆ ಸುಮಾರು ಒಂದು 100 ಜನ ಅಲ್ಲಿ ಇರುವಂತಹ ಯುವಕರು, ಸೌಜನ್ಯ ಪರ ಹೋರಾಟಗಾರರು, ಜನಸಾಮಾನ್ಯರು ಹೋಗಿ ಪೊಲೀಸ್ ಸ್ಟೇಷನ್ ಕೇಳ್ತಾ ಇದ್ದಾರೆ, ಕೊಡಿ ಅವನು ಯಾರು ಅಂತ. ಪೊಲೀಸರು ಹೇಳ್ತಾರೆ ನಮ್ಗೆ ಗೊತ್ತೇ ಇಲ್ಲ ಅಂತ. ಪೊಲೀಸರಿಗೆ ಗೊತ್ತಿಲ್ಲ, ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಗೊತ್ತಿಲ್ಲ ಯಾರು ಸಂಭಾಷಣೆ ಮಾಡಿದ್ರು, ಯಾರು ಕಲ್ಲು ಹೊಡೆಯೋದಕ್ಕೆ ಬಂದ್ರು, ಪೊಲೀಸರಿಗೆ ಗೊತ್ತಿಲ್ಲ. ಆ ಚಾಟ್ ಏನು ಅಂತ ಪೊಲೀಸರಿಗೆ ಇವತ್ತಿನವರೆಗೂ ಈಗಿನವರೆಗೂ ಗೊತ್ತಿಲ್ಲ. ಕೋರ್ಟ್ ಆದೇಶ ಮಾಡಲಿ, ನಾವು ತನಿಖೆ ಮಾಡ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ತುರ್ಕೆ ಕಡ್ಡಿ ನೋಡ್ರಿ ಕಾನೂನು ಅಂತ ಹೇಳಿದ್ರೆ ತುರಿಸ್ತಾ, ಯಾವಾಗ ಇವ್ರಿಗೆ ತುರಿಸ್ಬೇಕೋ ಅವಾಗ ಪೊಲೀಸರಿಗೆ ಹೇಳಿದ್ರು. ಸಮಯ ಬಳ್ಳಾರಿಯಲ್ಲಿ ಕೇಸ್ ರಿಜಿಸ್ಟರ್ ಮಾಡಿದ್ರು. ನನ್ನ ಮೇಲೆ FIR ಮಾಡಬೇಕಾಗಿತ್ತು, ಜೈನ್ ಧರ್ಮದ ಮೇಲೆ ನನಗೆ ಪಟ್ಟ ಕಟ್ಟಬೇಕಾಗಿತ್ತು, ಜೈನ್ ವಿರೋಧಿ ಅಂತೇಳಿ ನನ್ನ ಮೇಲೆ FIR ಮಾಡಿದ್ರು. ನಾರಾವಿ ವಿಜಯ್ ಅವ್ರ ಮೇಲೆ FIR ಮಾಡಿದ್ರು. ಮಹೇಶ್ ಶೆಟ್ಟರ್ ಮೇಲೆ ಇವ್ರು ಅಂತ ಒಂದು 14-15 ಕೇಸ್ ರಿಜಿಸ್ಟರ್ ಮಾಡಿದ್ರು ಮಹೇಶ್ ಶೆಟ್ಟರ್ ಮೇಲೆ. ಇಡೀ ರಾಜ್ಯಾದ್ಯಂತ ತುರಿಸ್ತಾ ಇತ್ತು, ಕೆರಿತಾ ಇತ್ತಲ್ಲ, ಅದಕ್ಕೆ ಹಾಕಿದ್ರು ಕೇಸ್ FIR Mahesh Shettar ಮೇಲೆ.
ತುರ್ಕೆ ಕಡ್ಡಿ ನೋಡಿ ಪೊಲೀಸ್ ಸ್ಟೇಷನ್ ಅಂತ ಹೇಳಿದ್ರೆ ಇವರಿಗೆ, ಪ್ರಭಾವಿ ನಕಲಿ ದೇವಮಾನವನಿಗೆ ಸುಳ್ಳು ಮಾತನಾಡುವ, ರೇ ಸುಳ್ಳು ಮಾತನಾಡುವ ಮಂಜುನಾಥ್ ಅವರೇ, ನಿಮ್ಮ ಜವಾಬ್ದಾರಿ ಈಗ. ನೀವು ಸಿಕ್ಕಾಕೊಂಡಿದ್ದೀರಿ, ಬೆತ್ತಲೆ ಆಗಿದ್ದೀರಿ, ನೀವು ಹೇಳ್ಬೇಕಲ್ಲ. ಪ್ರತಿ ಸಾರಿ ವೇದವಲ್ಲಿ ಪ್ರಕರಣದಲ್ಲಿನೂ ಅದೇ ಹೇಳಿದ್ರಿ, ಅಯ್ಯೋ ಸ್ಟ್ರೈಕ್ ಮಾಡಿದ್ರೆ ದೇವಸ್ಥಾನಕ್ಕೆ ಗಲಾಟೆ ಮಾಡಿಬಿಡ್ತಾರೆ, ನುಗ್ಗಿ ಬಿಡ್ತಾರೆ. ಪದ್ಮಲತಾ ಕೊಲೆ ರೇಪ್ ಅಂಡ್ ಮರ್ಡರ್ ಕೇಸ್ನಲ್ಲಿ ಸ್ಟ್ರೈಕ್ ಆದ್ರೆ, ಪ್ರತಿಭಟನೆ ಆದ್ರೆ ಅಯ್ಯೋ ನುಗ್ಗಿ ಬಿಡ್ತಾರೆ ದೇವಸ್ಥಾನಕ್ಕೆ. ಈಗಲೂ ಅದನ್ನೇ ಕೋರ್ಟಿಗೆ ಕೊಟ್ಟಿದ್ದೀರಲ್ಲಪ್ಪ ನೀವು. ಈಗ ಹೇಳಿ, ಈಗ ಸಿಕ್ಕಾಕೊಂಡಿದ್ದೀರಿ, ಬೆತ್ತಲೆ ಆಗಿದ್ದೀರಿ ನೀವು, ಸಂಪೂರ್ಣ ನೆಕೆಡ್ ಆಗಿದ್ದೀರಿ, ಮುಚ್ಕೊಳ್ಳೋಕೆ ನಿಮಗೆ ಮುಖ ಇಲ್ಲ. ಅದ್ರ ಸಲುವಾಗಿ ಒನ್ಸ್ ಅಗೇನ್ ದೇವಸ್ಥಾನದ ಹಿಂದೆ ಅಡಿಕೊಂಡು ಕೂತ್ಕೊಂಡಿದ್ದೀರಿ ನೀವು, ನಿಮ್ಮ ಕಚ್ಚಡ 420 ರೇಪಿಸ್ಟ್ ಫ್ಯಾಮಿಲಿ. ತೋರ್ಸ್ರಿ ಅವನ್ನ, ಯಾವನ್ನು ಕಲ್ಲು ಹೊಡೆದವನು, ಕಲ್ಲು ಹೊಡಿಬೇಕು ಅಂತ ಸಂಭಾಷಣೆ ಮಾಡಿದನಲ್ಲ, ತೋರ್ಸ್ರಿ ಅವನ್ನ ಮುಂದೆ. ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ, ನಕಲಿ ದೇವಮಾನವ 420. ನೂರಾರು ಕೊಲೆ ಮಾಡಿ, ಅತ್ಯಾಚಾರ ಮಾಡಿ, ಪ್ರತಿ ಸಾರಿ ಕೇಳಿದಾಗ ದೇವಸ್ಥಾನಕ್ಕೆ ದಾಳಿ ಮಾಡ್ತಾರೆ. ಈಗ ತೋರ್ಸು, ಈಗ ಅವನು ಯಾವನು ಬರ್ದಿದ್ದೀರಲ್ಲ, ನಿನ್ನ ಛೇಲ ಅವನು ಇದಾನಲ್ಲ ಅವನು, ತೋರಿಸ್ಬೇಕೀಗ, ಕೋರ್ಟಿಗೂ ಕೊಡಬೇಕು. ಇದರ ಇಲ್ಲ ಅಂತ ಹೇಳಿದ್ರೆ ಇದರ ಅರ್ಥ ಬಹಳ ಸ್ಪಷ್ಟವಾಗಿ ಆಗುತ್ತೆ. ಆ ದೇವಸ್ಥಾನದ ಕುಟುಂಬದವರೇ ದುಡ್ಡು ಕೊಟ್ಟು ಬಿಸ್ಕೆಟ್ ಬಿಸಾಕಿ ಒಂದಿಬ್ಬರು ಜನರ ಕಡೆಯಿಂದ ಕಲ್ಲು ಹೊಡೆಸುವಂತ ಒಂದು ಹುನ್ನಾರ ಇವರೇ ಮಾಡಿದ್ದಾರೆ. ಹಿಂದೂ ದೇವಸ್ಥಾನಕ್ಕೆ, ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡ್ತಾ ಇರೋರು ಇವರೇ ಅನ್ನೋದು ಬಹಳ ಸ್ಪಷ್ಟವಾಗಿ ಆಗುತ್ತೆ. ಅದರ ಜೊತೆಗೆ ಈ ನಡೆದಂತಹ ನೂರಾರು